ಬೈಕ್ ಅವಘಡದಿಂದ ಬಂಗಾರಪೇಟೆ ತಾಲೂಕಿನ ಬೂದುಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆಯಾಗಿದ್ದ docter ಸಂಧ್ಯಾ ಇಪ್ಪತ್ತೈದು ವರ್ಷ ಚಿಕಿತ್ಸೆ ಫಲಕಾರಿಯಾಗದೆ ನಿಧನಗೊಂಡಿದ್ದಾರೆ. ತಮ್ಮ ಅಂಗಾಂಗಗಳನ್ನು ದಾನ ಮಾಡಿ ಸಂಧ್ಯಾ ಕುಟುಂಬದವರು ಮಾನವೀಯತೆ ತೋರಿಸಿದ್ದಾರೆ. ಕಳೆದ ಹನ್ನೊಂದು ತಿಂಗಳಿಂದ ಬೂದಿಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದ docter ಸಂಧ್ಯಾ ತಮ್ಮ ಪ್ರಾಮಾಣಿಕ ಸೇವೆಯಿಂದ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಕೆಜಿಎಫ್ ನಗರದ ನಿವಾಸಿಯಾಗಿರುವ ಮೃತ docter ಸಂಧ್ಯಾ ಡಿಸೆಂಬರ್ ಆರರಂದು ಬೈಕ್ನಿಂದ ಬಿದ್ದು ತೀವ್ರವಾಗಿ ಗಾಯಗೊಂಡಿದ್ದರು. ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ನಂತರ ಬೆಂಗಳೂರಿನ ಮಣಿಪಾಲ ಆಸ್ಪತ್ರೆಗೆ ದಾಖಲಾಗಿದ್ದರು. ಮೆದುಳು ನಿಷ್ಕ್ರಿಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ docter ಸಂಧ್ಯಾ ಸಾವನ್ನಪ್ಪಿದ್ದಾರೆ. ಮೃತ ಸಂಧ್ಯಾ ಅವರ ಆಸೆಯಂತೆ ಮಣಿಪಾಲ್ ಆಸ್ಪತ್ರೆಗೆ ಅಂಗಾಂಗ ಪೋಷಕರು ದಾನ ಮಾಡಿದ್ದಾರೆ. ಅಂಗಾಂಗ ದಾನ ಮಾಡಿ ಪೋಷಕರ ಮಾನವೀಯತೆ ಮೆರೆದಿದ್ದಾರೆ. ನೋವಿನಲ್ಲಿಯೂ ಮೃತ docter ಸಂಧ್ಯಾರ ಆಸೆ ಈಡೇರಿಸಿದ ಪೋಷಕರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Vishwareddy, C T V news, Bangarpet.
K G F ನಗರದ ನಿವಾಸಿಗಳು ಹಾಗೂ ನಮ್ಮ ಪಿ ಎಚ್ ಸಿ ಬೂದಿಕೋಟೆಯ ವೈದ್ಯಾಧಿಕಾರಿಗಳು ಆಗಿದ್ದಂತಹ docter ಸಂಜನಾ ಸಂಧ್ಯಾ ಸಂಜನಾ ಪ್ರಭು ಅವರು ಕಳೆದ ಮೂರು ದಿನಗಳ ಹಿಂದೆ ಬೈಕ್ ಅಪಘಾತಕ್ಕೆ ಈಡಾಗಿ ಅವರ ಮೆದುಳು ನಿಷ್ಕ್ರಿಯಗೊಂಡು ಮಣಿಪಾಲ್ ಆಸ್ಪತ್ರೆಗೆ ಸೇರಿಕೊಂಡಿದ್ದರು. ನಮಗೆಲ್ಲ ಗೊತ್ತಿದ್ದಂಥ ವಿಚಾರ. ಆದರೆ ಅವರು ನಮ್ಗೆ ವಿಷಯ ಗೊತ್ತಾದ ಮೇಲೆ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ, ಅವ್ರು ಬೇಗ ಗುಣಮುಖರಾಗಲಿ ಅಂತೇಳಿ. ಆದರೆ ಯಾಕೋ ಗೊತ್ತಿಲ್ಲ, ಭಗವಂತ ಬೇಗ ಅವರನ್ನು ಕರೆಸ್ಕೊಂಡ್ಬಿಟ್ಟ. ಆದರೂ ಕೂಡ ಅವರು ಸಾವಿನಲ್ಲೂ ಕೂಡ ಅವರ ದೇಹದ ಅಂಗಾಂಗಗಳನ್ನು ದಾನ ಮಾಡಿ ಇವತ್ತು ಅವ್ರದ್ದು ಒಂದು ಸಾರ್ಥಕ ಜೀವನ ಅಂತ ಹೇಳಿ ನಮಗೆಲ್ರಿಗೂ ಒಂದು ಪ್ರೇರಣೆಯಾಗಿ ಹೋಗಿದ್ದಾರೆ. ಏನು ಈ ಚಿಕ್ಕ ವಯಸ್ಸಿನಲ್ಲೇ ಅವರು ಈ ಒಂದು ಮರಣ ಆಗಬಾರ್ದಾಗಿತ್ತು. ಆದರೆ ಅಪ ಅವ್ರ ತಂದೆ ತಾಯಿಗೆ, ಅವ್ರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.